ಹಾಯ್, ನಮಸ್ತೆ ಎಲ್ಲರಿಗೂ. Welcome back VKUT ಚಾನಲ್ಗೆ. ನಾನಿವತ್ತು ತೋರಿಸ್ತಿದ್ದೀನಿ ನಾಟಿ ಕೋಳಿ ಅಥವಾ ಮೊಟ್ಟೆ ಕೋಳಿ ಸಾಂಬಾರು, ಜುಟ್ಟು ಕೋಳಿ ಅಂತಾರೆ. ಎರಡು ಒಂದೇ ಮೆಥಡಲ್ಲಿ ಮಾಡ್ತೀನಿ ನಾನು. ನಮ್ಮನೇಲಿ ಹೆಂಗೆ ಮಾಡ್ತೀನಿ ಹಂಗೆ ತೋರಿಸ್ತೀನಿ ನೋಡಿ. ರುಬ್ಬಕ್ಕೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಒಂದೇ ಒಂದು ಲವಂಗ, 4 ಕಾಳು ಮೆಣಸು, ಟೊಮೊಟೊ, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ. ಕಾಯಿ ಜಾಸ್ತಿ ಹಾಕಲ್ಲ ನಾನು, ಕಡಿಮೆ ಹಾಕ್ತೀನಿ. ಒಂದು ಕಡೆ ಇದರಲ್ಲಿ ಬಾಣಲಿನಲ್ಲಿ ಒಂದು 2-3 ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ 2, ಸ್ವಲ್ಪ ನೀರು ಹಾಕ್ಬಿಟ್ಟು ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ಅದನ್ನು. ಇದು ಒಂದು ಖಾರ ರುಬ್ತೀನಿ. ತೆಂಗಿನಕಾಯಿ, ಟೊಮೊಟೊ, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ ಅದೆಲ್ಲ ಒಂದು ಖಾರ ರುಬ್ಕೋತೀನಿ. ಮತ್ತು ಇದು ಧನಿಯಾ ಪೌಡ್ರು 4 ಸ್ಪೂನ್ ಹಾಕಿದ್ದೀನಿ, ಅಚ್ಚ ಖಾರದ ಪುಡಿ 3 ಸ್ಪೂನ್ ಹಾಕಿದ್ದೀನಿ. ಇದನ್ನೇ ಸಪ್ರೇಟ್ ರುಬ್ಕೋತೀನಿ ನಾನು, ಎರಡು ಸಪ್ರೇಟ್ ಸಪ್ರೇಟ್ ರುಬ್ಕೊತೀನಿ. ಮೊದಲು ಒಗ್ಗರಣೆ ಹಾಕೋತೀನಿ. ಎಣ್ಣೆ ಸ್ವಲ್ಪ ಸ್ವಲ್ಪ, ಯಾಕೆಂದರೆ ಅದರಲ್ಲೂ ಜಿಡ್ಡಿನ ಅಂಶ ಇರುತ್ತೆ, ಜಾಸ್ತಿ ಯೂಸ್ ಮಾಡಲ್ಲ ನಾನು ಎಣ್ಣೆನ. ಸ್ವಲ್ಪ ಎಣ್ಣೆ ಹಾಕೋತೀನಿ ಈರುಳ್ಳಿ ಹುರ್ಕೊಳ್ಳೋಕ್ಕೆ. ಇದು ಒಗ್ಗರಣೆಗೆ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ಚಿಕನ್ನು, ಅರಿಶಿನ ಉಪ್ಪು ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾದ ಮೇಲೆ ಹಾಕೋಣ ಚಿಕನ್ನು. ನನಗೆ ಕ್ಲೀನ್ ಅಂದರೆ ತುಂಬ ತುಂಬ ಕ್ಲೀನಾಗಿರಬೇಕು, ಒಂಚೂರು ಎಗ್ರಿ ಇರಬಾರ್ದು. ನೀವೇ ಅಬ್ಸರ್ವ್ ಮಾಡ್ತಿದ್ದೀರಾ, ಒರೆಸ್ತಾನೇ ಇದ್ದೀನಿ, ಹಾಗೆ ಇರ್ಬೇಕು ನನಗೆ ಅಡುಗೆ ಮನೆ, ಗಲೀಜು ಗಲೀಜಾಗಿರಬಾರ್ದು. ನೋಡಿ, ಇದು ಒಗ್ಗರಣೆಗೆ ಹಾಕಿದ್ದೀನಿ. ಅದು ಒಗ್ಗರಣೆಯಲ್ಲಿ ಬೆಂದಾದಮೇಲೆ ಪೂರ್ತಿ ನೀರು ಬಿಟ್ಕೊಂಡು ಎಲ್ಲ ಕಡಿಮೆ ಆಗಬೇಕು. ಈಗ ಸ್ವಲ್ಪ ಅರಿಶಿನ ಹಾಕೋತೀನಿ ನಾನು, ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಪೂರ್ತಿ ನೀರೆಲ್ಲ ಹೋಗಬೇಕು, ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ನಾವು ಅದನ್ನು ತಿರುಗಿಸಿ ತಿರುಗಿಸಿ ಚಿಕನ್ನ ಬೇಯಿಸ್ಕೋಬೇಕು. ಜಾಸ್ತಿ ಸ್ಪೂನಾಗಿ ತಿರುಗಿಸ್ಬಾರ್ದು, ಬಾಯ್ಲರ್ ಆದರೆ ಕಲ್ಸ್ಕೊಂಡು ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಹಂಗೆ ಕುಕ್ಕರಿಂದನೇ ತಿರುಗಿಸಿ ತಿರುಗಿಸಿ ಬೇಯಿಸ್ತಾಯಿದ್ದೀನಿ. ನೀವು ಮಾಡಿ ಈ ಥರ, ಚೆನ್ನಾಗಿರುತ್ತೆ, ಗಟ್ಟಿ ಇರುತ್ತೆ. ನಾಟಿ ಕೋಳಿ ಸಾಂಬಾರು ಹೇಗೆ ಬರುತ್ತೋ ರುಚಿ ಹಾಗೆ ಬರುತ್ತೆ. ನನ್ನ ಮಕ್ಕಳಿಗೆ ಇಷ್ಟ ಇಲ್ಲ, ಬಟ್ ನಮಗಿಷ್ಟ, ಇದು ರುಚಿಯಾಗಿರುತ್ತೆ ಸಾಂಬಾರು ಅಂತ. ಅವರಿಗೆ ಗಟ್ಟಿ ಪೀಸು ಇಷ್ಟ ಆಗಲ್ಲ, ಅವರಿಗೆ ಸ್ಮೂತಾಗಿರಬೇಕು. ಬಟ್ ಇವಾಗ ಇದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇವಾಗ ಅದನ್ನು ತಿನ್ನೋಕೆ ಇಷ್ಟಪಡ್ತಿಲ್ಲ, ಇದನ್ನೇ ತಿಂತಾರೆ ಅವರು, ಇದನ್ನೇ ಕೇಳ್ಕೊತಾರೆ. ಬಾಯ್ಲರ್ ತಂದರೆ ಅಷ್ಟು ಇಷ್ಟಪಡಲ್ಲ ಅವರು. ನೋಡಿ, ಮೊದಲು ಒಂದು ಖಾರನ ಹಾಕ್ಕೊಂಡು ಕೂಗಿಸ್ಕೊಳ್ಳೋಣ. ಇದೇನು ಅಂದರೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಧನಿಯಾ ಪೌಡರು, ಅಚ್ಚ ಖಾರದ ಪುಡಿ ಹಾಕಿ ರುಬ್ಬಿದ್ನಲ್ಲ, ಇಷ್ಟು ಮಾತ್ರ ಹಾಕ್ಕೊಳ್ಳೋಣ. ಹಾಕೊಂಬಿಟ್ಟು ಚೆನ್ನಾಗಿ ತಿರುಗಿಸಿ ಕುದೀಲಿ, ನೀರು ಹಾಕ್ಬಿಟ್ಟು 4-5 ವಿಷಲ್ ಕೂಗಿಸ್ಕೊಳ್ಳೋಣ. ಸಾಕಾಗಲ್ಲ, ಆಮೇಲೆ ನೋಡಿಕೊಂಡು ಇನ್ನೊಂದು ಖಾರ ಹಾಕಿದ್ಮೇಲೆ ಬೇಕಾದರೆ ಮತ್ತೆ ಬೇಯಿಸ್ಕೋಬೋದು. ಇದು ನಮ್ಮಪ್ಪ ಬರ್ತಾರೆ ಊರಿಂದ ಅಂತ ಹೇಳಿ ಮಾಡಿದ್ದವತ್ತು ತಯಾರಿ ಇದನ್ನು. ಹಾಗೆ ನಿಮಗೂ ತೋರಿಸೋಣ, ಯಾರ್ಯಾರಿಗೆಲ್ಲ ನಾಟಿ ಸ್ಟೈಲಲ್ಲಿ ಮಾಡೋಕ್ಕೆ ಬರಲ್ಲ ಅವ್ರಿಗೆ ತೋರಿಸ್ಕೊಡೋಣ ಅಂತ ನಿಂಟ್ಲು ಕ್ಲೋಸ್ ಮಾಡ್ತಿದ್ದೀನಿ. 4ರಿಂದ 5 ವಿಷಲ್ ಕೂಗ್ಸೋಣ.
ಕೂಗ್ತಿದೆ. 4 ವಿಷಲ್ ಆಯಿತು. ಈಗ ತೆಗೆದು ನೋಡೋಣ. ಗಮ್ ಅಂತಿದೆ. ವಾವ್, ಸಖತ್ತಾಗಿರುತ್ತೆ ಟೇಸ್ಟು. ಚಳಿಗೆ ಮಾಡ್ಕೊ ತಿಂತಾಯಿದ್ರೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಎರಡನೇ ಖಾರ ಹಾಕ್ತಿದ್ದೀನಿ ನೋಡಿ. ಅದು ತಟ್ಟೆ ಖಾರಕ್ಕೆ ಹಾಕ್ಕೊಳ್ಳೋಕ್ಕೆ ಅಂತ ಯೂಸ್ ಮಾಡಿದ್ದೆ, ಅದರಲ್ಲೇ ರುಬ್ಬಿಟ್ಕೊಂಡಿದ್ದೀನಿ. ಜಾಸ್ತಿ ಪಾತ್ರೆ ಗುಡ್ಡೆ ಹಾಕ್ಕೊಂಡ್ರೆ ಕಷ್ಟ ಆಗುತ್ತೆ. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ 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 ಮಾಡಬೇಕು. ಅದು ಬುದ್ಧಿವಂತರ ಲಕ್ಷಣ. ಮೊಟ್ಟೆ ತೊಳೆದು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಅದು ಸಾಂಬಾರಲ್ಲಿ ಹಾಕಿ ಬೇಯಿಸಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹೆಂಗೂ ಮಾಡ್ತಿದ್ನಲ್ಲ ಸಾಂಬಾರು ಅಂತ ಅದರಲ್ಲೇ ಹಾಕಿ ಬೇಯಿಸ್ತಿದ್ದೀನಿ. ಆಮೇಲೆ ಈ ಮೊಟ್ಟೆ ನನ್ನ ಮಗಳಿಗೆ ತುಂಬ ಇಷ್ಟ, ಅದನ್ನು ಮಾತ್ರ ತಿಂತಾಳೆ ಅವಳು. ಸೊ ಅದಕ್ಕೋಸ್ಕರ ಅದು ಅವಳಿಗೆ ರಿಸರ್ವು, ಯಾರಿಗೂ ಹಾಕಲ್ಲ, ಅವಳಿಗೆ ಮಾತ್ರನೇ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ತೆ, ಬಾಯ್ ಬಾಯ್. Next video.